ಜಗಮಗಿಸುವ ವಿದ್ಯುತ್ ದೀಪಾಲಂಕಾರಕ್ಕೆ ಮನಸ್ಸೋತಿದ್ದಾರೆ ಸಿಎಂ ಅವರು. ಅಂಬಾರಿ BUS ಮೂಲಕ ದೀಪಾಲಂಕಾರವನ್ನ ಈಗ ವೀಕ್ಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಎಂದು ಸಿಎಂ ಸಿದ್ದರಾಮಯ್ಯ ಅವರು ದೀಪಾಲಂಕಾರವನ್ನ ವೀಕ್ಷಣೆ ಮಾಡಿದ್ದಾರೆ. ಜಗಮಗಿಸುವ ವಿದ್ಯುತ್ ದೀಪಾಲಂಕಾರಕ್ಕೆ ಮನಸ್ಸೋತಿದ್ದಾರೆ ಸಿಎಂ ಅವರು. ಅಂಬಾರಿ BUS ಮೂಲಕ ದೀಪಾಲಂಕಾರ ವೀಕ್ಷಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಿಎಂಗೆ ಸಾಥ್ ನೀಡಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಅವರು. DASARA ತೆರೆಬಿದ್ರು ಇನ್ನು ಹದಿನೈದು ದಿನ ದೀಪಾಲಂಕಾರ ಮೈಸೂರಿನಲ್ಲಿ ಕಂಗೊಳಿಸಲಿದೆ. ನಾಳೆ ಮರಳಿ ಕಾಡಿಗೆ ತೆರಳಲಿರುವ DASARA ಗಜಪಡೆಗಳು. ಜಗಮಗಿಸುವ ವಿದ್ಯುತ್ ದೀಪಾಲಂಕಾರಕ್ಕೆ ಸಿಎಂ ಅವರು ಈಗ ಮನಸ್ಸೋತಿರುವಂತದ್ದು. ಅಂಬಾರಿ BUS ಮೂಲಕ ದೀಪಾಲಂಕಾರವನ್ನ ವೀಕ್ಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಿಎಂ ಅವರಿಗೆ ಈಗ ಸಾಥನ್ನ ನೀಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಅವರು ಸಿಎಂ ಅವರಿಗೆ ಸಾಥ್ ನೀಡಿದ್ದಾರೆ. DASARA ತೆರೆಬಿದ್ರು ಕೂಡ ಇನ್ನೂ ಹದಿನೈದು ದಿನ ದೀಪಾಲಂಕಾರ ಮುಂದುವರಿಯುತ್ತೆ. ನಾಳೆ ಕಾಡಿಗೆ ತೆರಳಿರುವ DASARA ಗಜಪಡೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರವನ್ನ ನೋಡಿ ಸಿಎಂ ಅವರು ಮನಸ್ಸೋತಿದ್ದಾರೆ. ಅಂಬಾರಿ ಹತ್ತಿ ವೀಕ್ಷಿಸಿದ್ದಾರೆ. ಅಂಬಾರಿ BUS ಮೂಲಕ ದೀಪಾಲಂಕಾರವನ್ನ ವೀಕ್ಷಣೆ ಮಾಡಿದ್ದಾರೆ. DASARA ತೆರೆಬಿದ್ರು ಕೂಡ ಇನ್ನು ಹದಿನೈದು ದಿನಗಳ ಕಾಲ ದೀಪಾಲಂಕಾರ ಹಾಗೆ ಇರುತ್ತಂತೆ. ನಾಳೆ ಏನು DASARA ಅಲ್ಲಿ ಗಜಪಡೆಗಳಿದ್ವೋ ಆ ಒಂದು ಗಜಪಡೆಗಳೆಲ್ಲ ಕಾಡಿಗೆ ತೆರಳಲಿದ್ದಾವೆ. ಜಗಮಗಿಸುವಂತಹ ವಿದ್ಯುತ್ ದೀಪಾಲಂಕಾರವನ್ನ ಈಗ ಸಿಎಂ ಸಿದ್ದರಾಮಯ್ಯ ಅವರು ಅಂಬಾರಿ BUS ಮೂಲಕ ಇಡೀ ಮೈಸೂರನ್ನ ವೀಕ್ಷಣೆ ಮಾಡಿರುವಂತದ್ದು. ಆ ಒಂದು ಲೈಟಿಂಗ್ ಅನ್ನ ನೋಡ್ತಾ ಇದ್ರೆ ಯಾರಿಗಾದ್ರೂ ಮೈ ಅಚ್ಚಳಿ ಅನ್ಸುತ್ತೆ. ಅದೇ ರೀತಿಯಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮೈಸೂರಿನ ಲೈಟಿಂಗ್ ಅನ್ನ ನೋಡ್ಬಿಟ್ಟು ಅವರು ಮನಸ್ಸೋತಿದ್ದಾರೆ.
ಓ, ಎಕ್ಸಿಬಿಷನ್ ನೋಡಿ ಸರ್. ಏನ್ ಇವತ್ತು ಅಧ್ಯಕ್ಷರು ಹೊಡೆದಾಕ್ಬಿಟ್ರೆ
ಕಾಲಿಡಕ್ ಜಾಗ ಇಲ್ಲ, ಎರಡೂವರೆಗೇನೆ ನುಗ್ಬಿಡೋರು ಎಲ್ಲಾರು.
ಅಲ್ಲಿ ನೋಡಲ್ಲಿ.
ಇನ್ನು ಮೈಸೂರಿನಲ್ಲಿ ಕಂಗೊಳಿಸ್ತಾ ಇರುವಂತಹ ವಿದ್ಯುತ್ ದೀಪಾಲಂಕಾರವನ್ನ ಸಿಎಂ ಸಿದ್ದರಾಮಯ್ಯ ಅವರು ನೋಡಿ ಮನಸ್ಸೋತಿದ್ದಾರೆ. ಅಂಬಾರಿ BUS ಮೂಲಕ ಇಡೀ ಮೈಸೂರಿನ ಲೈಟಿಂಗ್ ಅನ್ನ ಈಗ ಕಂಗೊಳಿಸುತ್ತಿರುವಂತಹ ಮೈಸೂರು ದೀಪಾಲಂಕಾರವನ್ನ ಸಿಎಂ ಸಿದ್ದರಾಮಯ್ಯ ಅವರು ವೀಕ್ಷಿಸಿದ್ದಾರೆ. ಇನ್ನು ಸಿಎಂ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಅವರು ಕೂಡ ಅವರ ಜೊತೆ ದೀಪಾಲಂಕಾರವನ್ನ ವೀಕ್ಷಣೆ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾಥನ್ನ ನೀಡಿದ್ದಾರೆ. ಇನ್ನು ನಾಳೆ ಕಾಡಿಗೆ ತೆರಳಲಿದ್ದಾವೆ DASARA ಗಜಪಡೆಗಳೆಲ್ಲ ನಾಳೆ ನಾಳೆ ಕಾಡಿಗೆ ತೆರಳಲಿದ್ದಾವೆ. ಇನ್ನು ಇದಷ್ಟೇ ಅಲ್ಲದೆ DASARA ತೆರೆ ಬಿದ್ರೂ ಕೂಡ ಇನ್ನು ಹದಿನೈದು ದಿನಗಳ ಕಾಲ ಲೈಟಿಂಗ್ ಹಾಗೆ ಇರುತ್ತೆ. ಹದಿನೈದು ದಿನಗಳ ಕಾಲ ಮೈಸೂರಿನ ದೀಪಾಲಂಕಾರವನ್ನ ತೆರೆಯಲಾಗೋದಿಲ್ಲ. ಹದಿನೈದು ದಿನಗಳ ಕಾಲ ದೀಪಾಲಂಕಾರವನ್ನ ಎಲ್ಲರೂ ವೀಕ್ಷಣೆ ಮಾಡಬಹುದಾಗಿದೆ.